ಇವತ್ತು ನಮ್ಮ ನೆಚ್ಚಿನ ನಾಯಕರು ಶೋಭಾ ಮೇಡಮ್ ಅವರ ಬರ್ತ್ಡೇ. ಅವರು ನಮ್ಮ ಕೈಗಾರಿಕೆಗೆ ಭಾಳ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಈಗಾಗಲೇ ಉಮಾರೆಡ್ಡಿ ಅವರು ನಮ್ಮ ಕರ್ನಾಟಕ ವಾಣಿಜ್ಯ ಹಾಗೂ ಕೈಗಾರಿಕಾ ಸಂಘದ ಅಧ್ಯಕ್ಷರು, ಅದ್ರ ಜೊತೆ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರು ದಾನಪ್ಪ ಅವರು ಇದ್ದಾರೆ, ಕಾಶಿದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿ ಬಂದಿದ್ದಾರೆ. ಯಾಕೆಂದರೆ ಇವತ್ತು ಮೇಡಮ್ ಅವರು ಭಾಳ ಒಳ್ಳೆಯ ಕೆಲಸವನ್ನು ಕೈಗಾರಿಕೆಗೆ ಮಾಡ್ತಾಯಿದ್ದಾರೆ. ನಾವೆಲ್ಲ ಸೇರಿ ಅವರ ಕೈ ಜೋಡಿಸಿ ಮುಂದಕ್ಕೆ ನಮಗೆ ಕೈಗಾರಿಕೆಗಳಿಗೆ ಭಾಳ ಕೆಲಸ ಆಗಬೇಕಾಗಿದೆ. ಯಾಕೆಂದರೆ M S M E policy ಆಗಬೇಕು. ಈಗಾಗಲೇ ನಿಮಗೆಲ್ಲ ಗೊತ್ತು, ರಾಜ್ಯ ಸರ್ಕಾರದಿಂದ ನಾವೆಲ್ಲ ಭಾಳ ತೊಂದರೆ ಅನುಭವಿಸ್ತಾ ಇದ್ದೀವಿ. ಇದನ್ನೆಲ್ಲ ಮುಂದಕ್ಕೆ ನಾವು ಬೆಳವಣಿಗೆ, ಕೈಗಾರಿಕೆಗಳು ಒಳ್ಳೆ ಬೆಳವಣಿಗೆ ಬೆಳಿಬೇಕಾದ್ರೆ ನಮಗೆ M S M E minister ಸಹಕಾರ ಭಾಳ ಅಗತ್ಯ. ಅದು ಬೇರೆ ಅಲ್ಲ, ಅವರು ಇ ಎಸ್ ಐ ಮಿನಿಸ್ಟ್ರು ಕೂಡ ಆಗಿದ್ದಾರೆ. ಇ ಎಸ್ ಐ ಕೂಡ ಭಾಳ ಕಾರ್ಮಿಕರು ಇ ಎಸ್ ಐಲಿ ಕೆಲಸ ಮಾಡ್ತಾಯಿದ್ದಾರೆ. ಇ ಎಸ್ ಐಲಿ ಭಾಳ ಒಳ್ಳೆ ಫೆಸಿಲಿಟಿ ಬೇಕಾಗಿದೆ ಕಾರ್ಮಿಕರಿಗೆ. ತುಂಬ ಸಹಾಯ ಅನುಕೂಲವಾಗಿ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಒಂದು ಇ ಎಸ್ ಐ ಆಸ್ಪತ್ರೆ ಬರಬೇಕಾಗಿದೆ. ಇದಕ್ಕೆ ಕೂಡ ನಾವೆಲ್ಲ ಸೇರಿ, ಎಲ್ಲ ಕೈಗಾರಿಕಾ ಸಂಘದವ್ರು ಸೇರಿ ನಮ್ಮ ಶೋಭಾ ಮೇಡಮ್ ಅವರಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲ ಕೈಗಾರಿಕಾ ಸಂಘದ ಪರವಾಗಿ ನಾವು ಮೇಡಮ್ಗೆ ಧನ್ಯವಾದ ಹಾಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ.